ಸರ್ಜ ಸರ್ ಸಿನಿಮಾ ಹೇಗನಿಸ್ತು ನೋಡಿ?
ನೀವೇ ನೋಡಿದ್ರಲ್ಲ, ಏನ್ ಅನ್ಸ್ತು ನಿಮ್ಗೆ?
ಸಕ್ಕತ್ತಾಗ ಅನಿಸ್ತು ಎಂಟ್ರಿ ಎಲ್ಲ.
ನಮ್ಮ ಬಾಸ್ ಸಿ ಎಂ ಆಗಿದ್ದಾರೆ ಈ ಸಿನಿಮಾದಲ್ಲಿ. ಅದೇ ಡಬಲ್ ಶೇಡ್ ಕಾಣ್ತು. ಅದೇ ಒಂದು ನೆಗೆಟಿವ್ ಕ್ಯಾರೆಕ್ಟರ್. ಅದೇ ಇವಾಗಿನ ಕಾಲಮಾನದಲ್ಲಿ ಏನ್ ನೆಗೆಟಿವ್ ನಡೀತಾ ಇದೆ, ಆ, ರಾಜಕೀಯದಲ್ಲಾಗಿರ್ಬೋದು, ಅದೆಲ್ಲ ನೆಗೆಟಿವ್ ತೋರಿಸಿದ್ದಾರೆ. ಈ ಕಡೆ ಪಾಸಿಟಿವ್ ಆಗಿ ರಿಯಲ್ ಸಿ ಎಂ ಅಂದ್ರೆ ಏನು ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎರಡು ಕ್ಯಾರೆಕ್ಟ್ರು, ಎಲ್ಲರೂ ರಾಜಕಾರಣಿಗಳು ಬಂದು ಈ ಸಿನಿಮಾ ನೋಡ್ಬೇಕು ಅಂತ ಕೇಳಕ್ ಇಷ್ಟಪಡ್ತೀನಿ. ಆಮೇಲೆ ಸ್ಪೆಷಲ್ ಆಗಿ ಏನು ಅಂದ್ರೆ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ನಮ್ಮ ಬಾಸ್ನ ಕಣ್ ತುಂಬ್ಕೊಂಡ್ವಿ ನಾವು. ಅವ್ರು ಎಲ್ಲೋ ಇದಾರೆ, ಬಟ್ ಆದ್ರೂ ಕೂಡ ನಮ್ ಜೊತೆಲೇ ಇದ್ದು ಇವತ್ತು ನಮ್ಮ ಸಿನಿಮಾ ನೋಡಿದೀವಿ. ಬಟ್ ಸಿ ಎಂ ಆಗಿದ್ದಾರೆ. ಆದಷ್ಟು ಬೇಗ ನಮ್ಮ ಕರ್ನಾಟಕ ಜನತೆಗೆ ಒಂದು ಹೊಸ ಸುದ್ದಿ ಕೊಟ್ಟಿದ್ದಾರೆ. ಬಂದ ತಕ್ಷಣ ಸಿ ಎಂ ಆಗ್ತಾರೆ, ಅದಂತೂ ಗ್ಯಾರಂಟಿ. ನಮ್ಮ ಬಾಸ್ಗೆ ಸಿ ಎಂ ಆಗಿ ಆಗ್ತಾರೆ. ಜೈ D boss.
Thank you. Cinema ನೋಡಿ ಹೇಗನಿಸ್ತು?
ದೇವರಿಲ್ಲ ಗುಡಿಲಿ ದೇವ್ರನ್ನ ದರ್ಶನ ಮಾಡಿದೀವಿ.
ಓಕೆ
ಅರ್ಥ ಆಯ್ತಾ? ದೇವರೇ ಇಲ್ಲ, ಗುಡಿಗೆ ಬಂದಿದೀವಿ, ದರ್ಶನ ಮಾಡಿದೀವಿ, ಎಂಜಾಯ್ ಮಾಡಿದೀವಿ. ಪಿಕ್ಚರ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್. ಪಿಕ್ಚರ್ ಅಲ್ಟಿಮೇಟ್. ಪಿಕ್ಚರ್ ಬಗ್ಗೆ ಎರಡೇ ಮಾತೇ ಇಲ್ಲ. ದಯವಿಟ್ಟು ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ, ಎರಡು ತುಂಬಾ ಚೆನ್ನಾಗಿ ಅಲ್ಟಿಮೇಟ್ ಆಗಿ ಬಂದಿದೆ ಪಿಕ್ಚರು. ದಯವಿಟ್ಟು ನಮ್ಮ ಕರ್ನಾಟಕದ ಜನತೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಗಿಲ್ಲಿಯವರು ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ಅವ್ರ ನಟನೆನೂ ಇದರಲ್ಲಿ ಪಿಕ್ಚರ್ ಅಲ್ಲಿ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ ಪಿಕ್ಚರು. ಗಿಲ್ಲಿಯವರು ಹಾಗೆ ಇನ್ನು ತುಂಬಾ ಸಹ ಕಲಾವಿದರು ತುಂಬಾ ಚೆನ್ನಾಗಿ ಎಲ್ಲ ಹೊಸ ಕಲಾವಿದರು ನೀವು ಸ್ಕ್ರೀನ್ ಮೇಲೆ ನೋಡಿ, ಎಲ್ಲ ಒಂದು ಕಮ್ಮಿ ಅಂದ್ರೆ ಒಂದು ಹತ್ತು ಕಲಾವಿದರು ಹೊಸ ಕಲಾವಿದರು ಬಂದಿದ್ದಾರೆ. ಇನ್ನು ಕರ್ನಾಟಕ ನಮ್ಮ kannada ಇಂಡಸ್ಟ್ರೀಸ್ ಬೆಳಿಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ. ಹೊಸ ಕಲಾವಿದರು ಬರಬೇಕು, kannada ಇಂಡಸ್ಟ್ರೀಸ್ ಬೆಳಿಬೇಕು. ಜೈ D boss.
thank sir. Cinema first day first show ಕೂತ್ಕೊಂಡು ಅಭಿಮಾನಿಗಳ ಜೊತೆಗೆ ನೀವು ನೋಡಿದ್ದೀರಾ, ಹೇಗೆ ಅನ್ಸುತ್ತೆ ಸರ್?
ಸರ್, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ. ಸಖತ್ ಖುಷಿ ಆಗ್ತಿದೆ ಅವ್ರ ರಿಯಾಕ್ಷನ್ ನೋಡ್ತಾ ಇದ್ರೆ. ಸೊ ನಾನು ಇದನ್ನ ಈ ಸಿನಿಮಾದ ಒಂದು ಭಾಗಿ ಭಾಗಿಯಾಗಿ ಒಂದು ಪಾತ್ರ ನಿಭಾಯಿಸಿ ಅವರ ರಿಯಾಕ್ಷನ್, ಅವ್ರು ಕೊಡ್ತಾ ಇರೋ ಪ್ರೀತಿ ನೋಡಿದ್ರೆ ಒಂದ್ ಸ್ವಲ್ಪ ಮನಸ್ಸು ತುಂಬಿ ಬರ್ತಾ ಇದೆ.
ಓಕೆ, ಇವತ್ತು ವಿಜಯಲಕ್ಷ್ಮಿ ಅವ್ರು ಬಂದಿರೋ ಸಿನಿಮಾ ನೋಡೋಕ್ಕೆ, ನೀವು ಸಿನಿಮಾ ಭಾಗಿಯಾಗಿ ನಿಮ್ಮ ಡೈಲಾಗ್ಸ್ ಆಗಲಿ ನಿಮ್ಮ ನರೇಷನ್ ಆಗಿರಲಿ ಹೇಗೆ ಅನಿಸ್ತಿತ್ತು ಸರ್?
ಸರ್, ಅದು ನಾವು ಅಂದ್ಕೊಂಡಾಗ ಅದೇ ಮೊದಲೇ ಆಲ್ರೆಡಿ ಹೇಳಿದೀನಿ, ಎತ್ತೋರು ಹೆಗ್ಗಣ ಮುದ್ದು, ನಾವು ಆನೆ ಎತ್ತಿದ್ದೀವಿ ಗರ್ವ ಇದೆ ಅಂತ. ಸೊ ಅದ್ರ ರಿಯಾಕ್ಷನ್ಗಳೆಲ್ಲ ಥಿಯೇಟರ್ ಸಿಗ್ತಾ ಇದೆ. ಸೊ ನಾವು ಭಾಗಿಯಾಗಿರೋದ್ರಿಂದ ಸ್ವಲ್ಪ ನಮ್ಗೆ ಹೆಮ್ಮೆ ಇರುತ್ತೆ. ಜನಗಳ ರಿಯಾಕ್ಷನ್ ನೋಡಿದಾಗ ಅದು ತುಂಬಾ ಜಾಸ್ತಿ ಆಗುತ್ತೆ.
ಇದರಲ್ಲಿ ಎರಡು ಶೇಡ್ ಇದೆ, ನಿಮ್ಗೆ ಯಾವ ಶೇಡ್ ಜಾಸ್ತಿ ಇಷ್ಟ ಆಯ್ತು?
ನನಗೆ ಇಡೀ ಕಥೆನೇ ಇಷ್ಟ ಸರ್. ದರ್ಶನ್ ಸರ್ ಇಷ್ಟ, ಕತೆ ಇಷ್ಟ, ಪ್ರಕಾಶ್ ಸರ್ ಇಷ್ಟ.
ಓಕೆ ಸರ್, ದರ್ಶನ್ ಸರ್ ಅಭಿಮಾನಿಗಳು ಇಷ್ಟು ಮ- ಅಂದ್ರೆ ಸೆಲೆಬ್ರೇಷನ್ ಎಲ್ಲ ನೋಡಿದ್ರಿ, ಸೆಲೆಬ್ರೇಷನ್ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತ ಈ ಸಂಭ್ರಮ, ಈ ಜಾತ್ರೆ ಇನ್ನೂ ಜೋರಾಗುತ್ತೆ ಅಂತ ನಂಬಿಕೆ. ನಮ್ಮ ನಮ್ಮ ಅಪ್ಪ ಅನ್ಫಾರ್ಚುನೇಟ್ ದರ್ಶನ್ ಸರ್ ಇಲ್ಲ. ಸೊ ಅವರು ಅಲ್ಲಿರೋ ಅನುಪಸ್ಥಿತಿಯಲ್ಲೂ ಕೂಡ ಅವ್ರ ಫ್ಯಾನ್ಸ್ಗಳು, kannada ಸಿನಿಮಾ ಪ್ರೇಕ್ಷಕರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನೋಡ್ತಾ ಇರೋದು ನಿಜವಾಗ್ಲೂ ಇದು ನಾವೆಲ್ಲ ಮಾಡಿರೋ ಪುಣ್ಯ ಅಂತಾನೆ ಅನ್ಕೋತೀವಿ.
Thank you sir.
ಹಾ, ವಿಜಯ್.
ಒಳಗಡೆ ಹೋಗ್ತಾ ಇದ್ದೀನಿ.
ಇರ ಒಂದ್ ಸೆಕೆಂಡ್. ಹಾ.
ಅಣ್ಣ ಅಣ್ಣ ಒಂದು ನಿಮಿಷ.
ಆದ್ರೂ ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ್ ಡಿ ಬಾಸ್ ಅವರ ಬಹು ನಿರೀಕ್ಷಿತ ಚಿತ್ರ ರಾಜ್ಯಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ.
ಹೇಳಿ. ಹಾ, ಸ್ವಲ್ಪ ಇದು ತೆಗಿ ಲೋಗ ತೆಗಿ. ಹಾ, ಹಿಡ್ಕೊಳ್ಳ, ಬೇಡ ಬೇಡ.
ನಾನು ಇವಾಗ ಬೆಳಿಗ್ಗೆ ಹತ್ತು ಮೂವತ್ತು ಶೋಗೆ ಬಂದಿದ್ದೀನಿ.
ಇನ್ನ ನೋಡಿಲ್ವಾ?
ಡಿ ಬಾಸ್ ಅವರ ಬಗ್ಗೆ ಒಂದು ಅವರ ಸೆಲೆಬ್ರಿಟಿಗಳ ಬಗ್ಗೆ ಒಂದು ಸಾಂಗ್ ಆಡ್ತೀನಿ, ಕೇಳಿ ಸರ್.
ನೋಡಿಲ್ಲ ಇನ್ನ ಸಿನಿಮಾ?
ಅಣ್ಣ, ನೋಡಿಲ್ಲ, ಫಿಲಂ ನೋಡಿಲ್ವೇನಾ?
ಫಿಲಮ್ ಇವಾಗ ಹತ್ತು ಮೂವತ್ತು ಶೋಗೆ ಹೋಗ್ತಾ ಇದ್ದೀನಿ.
ಓಕೆ ಅಣ್ಣ, ಓಕೆ, ಹೋಗಿ ಹೇಳಿ.
ಸಾಂಗ್ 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 ಬೇಕಾದ್ರೆ ಸೆಲೆಬ್ರಿಟಿಗಳ ಸಾಂಗ್
ಓಕೆ, ಓ ಸಾಂಗ್ ಸಾಂಗ್ ಸಾಂಗ್. ಓಕೆ ಅಣ್ಣ, ಓಕೆ ಅಣ್ಣ.
Celebrity celebrity celebrities D ಬಾಸ್ನ celebrities, celebrity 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 challenging ಸ್ಟಾರ್ನ celebrities, ಎದೆಯ ಮೇಲೂ ಸೆಲೆಬ್ರಿಟೀಸ್, ಎದೆಯ ಒಳಗೂ ಸೆಲೆಬ್ರಿಟೀಸ್, ರಕ್ತದ ಕಣ ಕಣದಲ್ಲೂ celebrities, one and only D ಬಾಸ್ನ celebrities, one and only D ಬಾಸ್ನ celebrities, celebrity celebrity celebrities challenging ಸ್ಟಾರ್ನ celebrities.
Thank you.
ಉಸಿರು ನಿಂತೆ ಹೋದರು ಆ ಹೆಸರನ್ನೆಂದು ಮರೆಯರು.